ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಬೈಕ್ ಬಡ್ಡೀಸ್ ಅಲ್ಲಿ ಒಂದೊಳ್ಳೆ ಆಫರ್ ನಡೀತಾ ಇದೆ. ಯ- ಏನಕ್ಕೆ ಅಂತಂದ್ರೆ ಒನ್ ಇಯರ್ ಆಗಿದೆ. ಒನ್ ಇಯರ್ದು ಆನಿವರ್ಸರಿಗೆ ಇವರು ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಆ, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ತಾರೀಕು ಒಂದೊಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಕೆಲವೊಂದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಕೆಲವು ಜಾಕೆಟ್ಗಳ ಮೇಲೆಲ್ಲ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಆಫರ್ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ಇದು ಆಫರು ಎಷ್ಟು ದಿನದವರೆಗೂ ಇರುತ್ತೆ, ಏನು ಎತ್ತ ಎಲ್ಲ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶೋರೂಮ್ ಒಳಗಡೆ ಹೋಗೋಣ. ಹೋಗ್ಬಿಟ್ಟು ನಮ್ಮ ರೋಹಿತ್ನ ಮಾತಾಡ್ಸೋಣ. ಆ, ಏನೇನು ಆಫರ್ ಇದೆ, ಯಾವ ತರ ಆಫರ್ ಇದೆ, ಮತ್ತೆ ಎಲ್ಲಿವರೆಗೂ ಆಫರ್ ಇದೆ, ಅದೆಲ್ಲ ತಿಳ್ಕೊಳ್ಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದೆ ನೋಡಿ ಬೈಕ್ ಬಡೀಸ್ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಒಂದ್ಸಲ ನಿಮ್ಗೆ ಇಲ್ಲಿ ನೋಡಿ ಹೆಲ್ಮೆಟ್ಸ್ ಇದೆ, ನಿಮ್ಗೆ ಗೇರ್ಸ್ ಇದೆ, ಮತ್ತೆ ಮ- ಇದಿದೆ, ಸೈಡ್ ಬಾಕ್ಸ್ ಇದೆ. ಅದ್ರ ಜೊತೆಗೆ ನೋಡಿ ಸೈಲೆನ್ಸರ್ಗಳಿದೆ ಇಲ್ಲಿ ನೋಡಿ. ಆಮೇಲೆ ವಿಂಡ್ ಶೀಲ್ಡ್ಸ್ ಇದೆ. ಆಮೇಲೆ ನೋಡಿ ಅದ್ರ ಜೊತೆಗೆ ನೋಡಿ ಗ್ಲೌಸ್ ಇದೆ, ಹ್ಯಾಂಡಲ್ ಬಾರ್ಸ್ ಇದೆ. ಆಮೇಲೆ ನೋಡಿ ಆ, ಮತ್ತೆ ಕ್ರಾಶ್ ಗಾರ್ಡ್ಸ್ ಇದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಕ್ರಾಶ್ ಗಾರ್ಡ್ಸ್ ಇದೆ. ಇಲ್ಲಿ ನೋಡಿ ಚೈನ್ ಲೂಪ್ಸ್ ಇದೆ, ಚೈನ್ ವಾಶ್ ಮಾಡೋದು ಕೂಡ ಇದೆ. ಮತ್ತೆ ಸ್ವಿಚಸ್ ಇದೆ, headlight on and off switches ಆಗಲಿ ಇದು ಇದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ ಹೆಡ್ಲೈಟ್ಸ್ ಕೂಡ ಇದೆ. ಬನ್ನಿ, ನಮ್ ರೋಹಿತ್ ಇದ್ದಾರೆ. ರೋಹಿತ್, ಹಾಯ್ ರೋಹಿತ್.
Hi sir.
ಆ, ಬನ್ನಿ, ಏನೇನು ಆಫರ್ ಇದೆ, ಎಷ್ಟು ದಿನದವರೆಗೂ ಇದೆ ಆಫರು, ಇದೆಲ್ಲ ಮಾಹಿತಿ ತಿಳಿಸ್ಕೊಡಿ.
Sir, ನಮ್ದು ಬೈಕ್ ಬಡ್ಡೀಸ್ ಓಪನ್ ಆಗಿ ಒಂದು ವರ್ಷ ಆಗಿದೆ. ಶಾಪ್ ಓಪನ್ ಆಗಿ ಫಸ್ಟ್ ಟೈಮ್ ಆನಿವರ್ಸರಿ ಸೇಲ್ ಅಂತ ಮಾಡ್ತಾ ಇರೋದು.
ಓಕೆ ಓಕೆ
ನಮ್ಮ ಈಗ ಆಫರ್ ಮಾಡ್ತಾ ಇರೋದು ಬಂದು ಬ್ರಾಂಡೆಡ್ ಹೆಲ್ಮೆಟ್ಸ್ ಮೇಲೆ ಆ, ನೀವು branded Axor and S M K branded helmets ಅಂದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಇರುತ್ತೆ.
ಹಾ ಓಕೆ, ಯಾವ್ಯಾವ್ದ್ರ ಮೇಲೆ ಡಿಸ್ಕೌಂಟ್ ಜಾಸ್ತಿ ಇದೆ ಇದೆಲ್ಲ ತಿಳಿಸ್ಕೊಡ್ತಾರೆ. ಬನ್ನಿ, ಆ, ಇದು ಯಾವ್ಯಾವ ಆಫರ್ ಇದೆ ತಿಳ್ಕೊಳ್ಳೋಣ.
ಬ್ರಾಂಡೆಡ್ ಆಕ್ಸರ್ ಮತ್ತೆ ಬ್ರಾಂಡೆಡ್ ಆಕ್ಸರ್ ಇಲ್ಲ branded S M K helmet ಯಾವುದೇ ತಗೊಂಡ್ರು ನಿಮಗೆ with M R P M R P ಮೇಲೆ ಪರ್ಚೇಸ್ ಮಾಡಿದ್ರೆ ನಿಮಗೆ ಜೆ ಬಿ ರೇಸಿಂಗ್ ಅವರ ಬಾಲಕ್ಲಾವ ಫ್ರೀ ಕೊಡ್ತೀವಿ.
ಓಕೆ okay ಹಾ
ಜೆ ಬಿ ರೇಸಿಂಗ್ ಅವರ ಬ್ಲೂಟೂತ್ ಫ್ರೀ ಕೊಡ್ತೀವಿ.
ಓಕೆ
With helmet hazard light ಅದೊಂದು ಫ್ರೀ ಕೊಡ್ತೀವಿ.
okay ಓ
ಮತ್ತೆ ಹೆಲ್ಮೆಟ್ ವಾಲ್ ಮೌಂಟ್, ಹೆಲ್ಮೆಟ್ ತಗಲಾಕಕ್ಕೆ ಮನೆಯಲ್ಲಿ ಅಲ್ಲಿ ಇಲ್ಲಿ ಬಿಸಾಕಿ ಸ್ಕ್ರಾಚಸ್ ಆಗಬಾರ್ದು ಅನ್ನೋ ಪರ್ಪಸ್ಗೆ ಹೆಲ್ಮೆಟ್ ಒಂದ್ ಕಡೆ ತಗ್ಲಾಕೆ ಅನ್ನೋ ಪರ್ಪಸ್ಗೆ ಒಂದು ವಾಲ್ ಮೌಂಟ್ ಕೊಡ್ತೀವಿ.
ಹಾ ಹಾ ಹೌದು ಹೌದು
ಈ four items four four item two thousand worth four items free ಕೊಡ್ತೀವಿ. L branded helmet M R P purchase ಮಾಡಿದ್ರೆ.
free ಬರುತ್ತೆ ಈ ಹೆಲ್ಮೆಟ್ ಪರ್ಚೇಸ್ ಮಾಡಿದ್ರೆ. ಓಕೆ,
ಇಲ್ಲ ಅಂದ್ರೆ ನಮಗೆ ಈ ಆಫರ್ಸ್ ಏನು ಬೇಡ ಅಂದ್ರೆ less twenty percent M R P ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ
ಡಿಸ್ಕೌಂಟ್ ಬರುತ್ತೆ. ಓಕೆ, ಹಂಗೇನೆ ಇದ್ರ ಜೊತೆಗೆ ಬೇರೆ ಏನೇನು ಆಫರ್ಗಳಿದೆ ಎಲ್ಲ ತೋರಿಸು Rohit.
ಸರ್. ಇನ್ನ ಬೇಜಾನ್ ಆಫರ್ಸ್ ಅಂದ್ರೆ ನಿಮಗೆ X Flash two thousand three hundred rupees M R P ಬರೋದು ನಿಮಗೆ triple nine rupees triple nine nine ninety ನೈನ್ಗೆ offer price ಸಿಗ್ತಾ ಇದೆ.
Okay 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 ಓಕೆ
ಓಕೆನಾ? ನೆಕ್ಸ್ಟ್ ನಿಮಗೆ ಬ್ರಾಂಡೆಡ್ ಹೆಲ್ಮೆಟ್ಸ್ ಕಲೆಕ್ಷನ್ ನೋಡ್ಬೋದು. ಬ್ರಾಂಡೆಡ್ ಹೆಲ್ಮೆಟ್ಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಆಫರ್ಸ್ ಇರುತ್ತೆ. ಇಲ್ಲಾಂದ್ರೆ ಕಾಂಬೋ ಕಿಟ್ ಹೇಳೋದಲ್ಲ, ಆ ಕಾಂಬೋ ಕಿಟ್ ಸಿಗುತ್ತೆ ನಿಮಗೆ. ಬ್ರಾಂಡೆಡ್ ವೇಗ ಮತ್ತೆ ಸ್ಟೆಟ್ಸ್ ಹೆಲ್ಮೆಟ್ಸ್ ಸಿಗುತ್ತೆ ನಿಮಗೆ.
ಓಕೆ
ನಿಮ್ಗೆ ಯಾವ ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡು ಟ್ವೆಂಟಿ ಪರ್ಸೆಂಟ್ ಆಫರ್ ಅದ್ರ ಮೇಲೆ ಇರುತ್ತೆ.
ಓಕೆ ಹಾಂ ಹಾಂ
ನೆಕ್ಸ್ಟ್ ಬೇಸಿಕ್ ನೀಡ್ ಬೈಕರ್ಸ್ಗೆ ಅಂತ ಬಂದ್ರೆ ಮೊಬೈಲ್ ಹೋಲ್ಡರ್ ಬೇಸಿಕ್ ನೀಡ್, ಅದರಲ್ಲೂ ಸಹ ಮೊಬೈಲ್ ಹೋಲ್ಡರ್ಸ್ ಅಲ್ಲೂ ಸಹ ಆಫರ್ ಮಾಡ್ತಾ ಇದೀವಿ.
ಹೌದು,
ನಿಮಗೆ ಬೇಸಿಕ್ ಮೊಬೈಲ್ ಹೋಲ್ಡರ್ ಬೇಕು ಅಂದ್ರೆ one forty nine one forty nine rupees ಇಂದ ಮೊಬೈಲ್ ಹೋಲ್ಡರ್ ಸ್ಟಾರ್ಟ್ ಆಗುತ್ತೆ.
one forty ನೈನ್ಗೆ ನಿಮಗೆ ಸ್ಟಾರ್ಟ್ ಆಗುತ್ತೆ.
ವರ್ತ್ ತ್ರೀ ಹಂಡ್ರೆಡ್ ವರ್ತ್ ನ ಒನ್ ಫೋರ್ಟಿ ನೈನ್ಗೆ ಕೊಡ್ತಾ ಇದ್ದೀನಿ. ಬೇಸಿಕ್ ಮೊಬೈಲ್ ಹೋಲ್ಡರ್ ಒನ್ ಫೋರ್ಟಿ ಇಂದ ಸ್ಟಾರ್ಟ್ ಆಗುತ್ತೆ. ಬ್ರ್ಯಾಂಡ್ಸ್ ಬೇಕು ಅಂದ್ರೆ ಬೋಬೋ ಮೊಬೈಲ್ ಹೋಲ್ಡರ್ ಟಾಪ್ ಬ್ರ್ಯಾಂಡ್ ಮೇಲೆ less fifty percent, M R P ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹಾಂ ಹಾಂ ಹ್ಞೂ ಅದೇನು ಪ್ರೈಸ್ ಇದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ.
ಆ ಏನ್ ಎಂ ಆರ್ ಪಿ ಇರುತ್ತೋ ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ಸ್ ಇರುತ್ತೆ ನಿಮ್ಗೆ.
ಓಕೆ
ಬೇಸಿಕ್ ಈಗ ವಾಟರ್ ಪ್ರೂಫ್ ಬೇಕಾ, ನಾರ್ಮಲ್ ಬೇಕಾ, ವಾಟರ್ ಪ್ರೂಫ್ ಬೇಕಾ, ವೈರ್ಲೆಸ್ ಚಾರ್ಜಿಂಗ್ ಮೊಬೈಲ್ ಹೋಲ್ಡರ್ ಇದೆ, water proof charging mobile holder ಸಿಗುತ್ತೆ ನಿಮ್ಗೆ.
ಓಕೆ
ಮತ್ತೆ ಡಿಫ್ರೆಂಟ್ ಬೇಕು ಅಂದ್ರೆ H J G mobile holder ಸಹ ಬರುತ್ತೆ, ಅದು ಸಹ ಎಂ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ಸ್ ಇರುತ್ತೆ ನಿಮ್ಗೆ.
ಡಿಸ್ಕೌಂಟ್ ಆಗುತ್ತೆ. ಮತ್ತೆ
ಒನ್ ಫೋರ್ಟಿ ನೈನ್ ಇಂದ ಸ್ಟಾರ್ಟ್ ಆಗಿ around four to five thousand ವರೆಗೂ ನಮ್ಮ ಹತ್ರ ಮೊಬೈಲ್ ಹೋಲ್ಡರ್ ಸ್ಟಾಕ್ ಇರುತ್ತೆ.
ಹಾಂ ಹಾಂ
ಅದೇನಿರುತ್ತೆ ಎಂ ಆರ್ ಪಿ ಮೇಲೆ ಎಲ್ಲಾದ್ರ ಮೇಲೆ fifty percent offer ಕೊಡ್ತೀವಿ.
fifty percent discount ಇದೆ ಮೊಬೈಲ್ ಹೋಲ್ಡರ್ಗಳು ಮಾತ್ರ.
ಹಾ ಮೊಬೈಲ್ ಹೋಲ್ಡರ್ಸ್ ಮೊಬೈಲ್ ಹೋಲ್ಡರ್ಸ್ ಮೇಲೆ ಮಾತ್ರ.
ಓಕೆ, ಮತ್ತೆ ಏನಾದರೂ ಇದು
ನೆಕ್ಸ್ಟ್ ನಿಮಗೆ H J G fog lamp. Next basic need ಅಂದ್ರೆ ಎಲ್ಲಾ ಬೈಕ್ಗಳಿಗೂ ಮೇನ್ ಬೇಕಾಗಿರೋದು ಫಾಗ್ ಲ್ಯಾಂಪ್ಸ್.
ಫಾಗ್ ಲ್ಯಾಂಪ್ಸ್ ಬೇಕಾವೆ ಇರಲ್ಲ.
ಈ ಕಂಪ್ನಿಯಿಂದ ಕೊಡೋದು ಬ್ರೈಟ್ನೆಸ್ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ, ನೈಟ್ ಟ್ರಾವೆಲಿಂಗ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ ತೋರ್ಸಕ್ಕೆ.
ಹೌದು.
ಅದಕ್ಕೋಸ್ಕರ H J G fog lamp, H J G fog lamp ಅಲ್ಲಿ ನಿಮಗೆ fifty percent flat fifty percent ವರೆಗೂ ಆಫರ್ಸ್ ಇರುತ್ತೆ.
okay okay ಓಕೆ ಅದರಲ್ಲಿ ಯಾವುದೇ ತೊಂದ್ರೂ
ಸಿಂಪಲ್ ನಿಮ್ ಯಾವ್ದು ಎಚ್ ಜೆ ಜಿ ಮಾಡಲ್ ಯಾವ್ದಕ್ಕೆ ಹೋದ್ರು ನಿಮ್ಗೆ ಫಿಫ್ಟಿ ಪರ್ಸೆಂಟ್ ವರೆಗೂ ಆಫರ್ ಇರುತ್ತೆ. ನಿಮ್ಗೆ ಬೇರೆ ಈಗ ಎಚ್ ಜೆ ಜಿ ಮಾಡಲ್ ಅಲ್ಲಿ ವಾರಂಟಿ ಬರಲ್ಲ, ಅದು ಬ್ರಾಂಡೆಡ್ ಬಟ್ ವಾರಂಟಿ ಬರಲ್ಲ.
ಓಕೆ ಓಕೆ
ನಿಮ್ಗೆ ವಾರಂಟಿ ಬೇಕು ಅಂದ್ರೆ ಮೋಟೋ ಕೇರ್ ಅಂತ ತ್ರಿಬಲ್ ನೈನ್ ರುಪೀಸ್ಗೆ one year warranty mini drive triple nine ರುಪೀಸ್ಗೆ nine ninety nine ರುಪೀಸ್ಗೆ ಕೊಡ್ತಾ ಇದೀವಿ.
ಹಾಂ ಹಾಂ warranty. okay okay
ಒಂದು ವರ್ಷ ವಾರಂಟಿ ಬರುತ್ತೆ mini drive with one year warranty ಬರುತ್ತೆ.
with warranty ಬರುತ್ತೆ. ಓಕೆ ಓಕೆ ಮತ್ತೆ ರೋಹಿತ್?
ಮತ್ತೆ ನಿಮ್ಗೆ ಜಾಕೆಟ್ಸ್ ಮೇನ್ ಕೇಳ್ತಾರಲ್ಲ, jackets, riding jackets top brand Raida ಮತ್ತೆ B B G jackets available ಇದೆ ನಮ್ಮ ಹತ್ರ.
ಹಾಂ ಹಾಂ riding jackets. ಓಕೆ ಹಾಂ
ನಿಮ್ಗೆ ರೈಡಾ ಮತ್ತೆ ಬಿ ಬಿ ಜಿ ಜಾಕೆಟ್ಸ್ ಮೇಲೆ ಎಂ ಆರ್ ಪಿ ಮೇಲೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಇದು ಬ್ರ್ಯಾಂಡ್ಸ್ ಅಲ್ಲಿ ಡಿಸ್ಕೌಂಟ್ ಕಡಿಮೆ ಆದ್ರೂ ನಾವು ಮ್ಯಾಕ್ಸಿಮಮ್ ಫಿಫ್ಟೀನ್ ಪರ್ಸೆಂಟ್ ವರೆಗೂ anniversary first year anniversary sale ಮಾಡ್ತಾ ಇರೋದ್ರಿಂದ ಫಿಫ್ಟೀನ್ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹಾಂ ಓಕೆ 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 ಮತ್ತೆ ರೋಹಿತ್, ಜಾಕೆಟ್ ಆದಮೇಲೆ?
ಜಾಕೆಟ್ಸ್ ಆದ್ಮೇಲೆ ಫಾಗ್ ಲ್ಯಾಂಪ್ಸ್ ಇವೆಲ್ಲ ಜಸ್ಟ್ ನೀವು ನೋಡೋಕೆ ಯಾವ ತರ ಬರುತ್ತೆ, ಯಾವ ತರ ಫೋಕಸ್ ಬರುತ್ತೆ ಅಂತ ಜೋಡಿಸಿರೋದು.
ಓಕೆ
ನೀವು ಬಂದಿದ್ದ ದಿವಸ ಯಾವ ತರ ಫೋಕಸ್ ಬರುತ್ತೆ ಎಲ್ಲ ತೋರಿಸ್ ನೋಡಿ.
ಓಕೆ ತೋರಿಸ್ಕೊಡಿ ಇಲ್ಲಿ. ಮತ್ತೆ ಸೈಡ್ ಬಾಕ್ಸ್ಗಳಲ್ಲಿ?
ಇದು ಟಾಪ್ ಬಾಕ್ಸ್.
ಓಕೆ
ಟೂರಿಂಗ್ ಹೋಗೋರು, ಲಡಾಖ್ ಅಲ್ಲೆಲ್ಲ ಜಾಸ್ತಿ ಹೋಗೋರು ಜಾಸ್ತಿ ಸರ್ಚ್ ಮಾಡೋದೇ ಟಾಪ್ ಬಾಕ್ಸ್.
ಓಕೆ
ನಿಮ್ಗೆ aluminium top box forty five litres aluminium top box ನಿಮ್ಗೆ worth fourteen thousand M R P ಬರೋದು ನಿಮ್ಗೆ ಆಲ್ಮೋಸ್ಟ್ ಫೈವ್ ತ್ರಿಬಲ್ ನೈನ್ಗೆ ಕೊಡ್ತಾ ಇದೀವಿ after discount.
ಹ್ಞೂ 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 okay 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 ಹಾಂ ಹಾಂ
Normal P V C plastic normal budget ಅಲ್ಲಿ ಬೇಕು ಅಂದ್ರೆ ನಂಬರ್ ಲಾಕು, ಇದು ನಿಮ್ಗೆ ಟೂ ತ್ರಿಬಲ್ ನೈನ್ಗೆ ಸಿಗ್ತಾ ಇದೆ.
ಓಕೆ ಇದು ಟೂ ತ್ರಿಬಲ್ ನೈನ್ ಸಿಗ್ತಾ ಇದೆಯಾ?
ಟೂ ತ್ರಿಬಲ್ ನೈನ್ಗೆ ಸಿಗ್ತಾ ಇದೆ.
Okay
Aluminium top box L G P ಮತ್ತೆ ಜೆ ಬಿ ರೇಸಿಂಗ್ ಇದೆ, ಇದು ನಿಮ್ಗೆ ಫೈವ್ ತ್ರಿಬಲ್ ನೈನ್ಗೆ ಸಿಗ್ತಾ ಇದೆ ಆಫ್ಟರ್ ಡಿಸ್ಕೌಂಟ್.
ಓಕೆ ಫೈವ್ ತ್ರಿಬಲ್ ನೈನ್ಗೆ ಸಿಗ್ತಾ ಇದೆ. ಮೇಲ್ಗಡೆ ಸ್ಟಡ್ಗಳು ಇರುತ್ತಲ್ಲ?
ಸ್ಟಡ್ಸ್ ಎಲ್ಲ ಸೈಡ್ ಬೇಕು, ಎಂ ಆರ್ ಪಿ ಮೇಲೆ ಏನಿರುತ್ತೆ ಎಲ್ಲ ten percent fifteen ten to fifteen percent ವರೆಗೂ ಡಿಸ್ಕೌಂಟ್ ಇರುತ್ತೆ.
ಓಕೆ, ಇದು ಮೇಲ್ಗಡೆ ಹೌದು.
ಜೆರಿ ಕ್ಯಾನ್ಸ್ ಜೆರಿ ಕ್ಯಾನ್ಸ್ ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಟೂ ಪೀಸ್ ಸಿಗ್ತಾ ಇದೆ.
ಹಾಂ ಹಾಂ ಟೂ ಪೀಸ್ ಸಿಗ್ತಾ ಇದೆ.
ಹಾ, ಎರಡು.
ಓಕೆ ಓಕೆ ಮತ್ತೆ ಈ ಕಡೆಗೆ ಸೈಲೆನ್ಸರ್ಸ್ ಇದೆ. ಹಾ ಹಾ ಓಕೆ
ಹುಡುಗರುಗಳು ಜಾಸ್ತಿ ಹುಡುಕಾಡೋದು ಈ ಎಕ್ಸಾಸ್ಟೇನೆ. ಇದು ನಿಮ್ಗೆ ನಾರ್ಮಲ್ ಎಲ್ಲಾ ಕಡೆ ಟೂ ಪಾಯಿಂಟ್ ಫೈವ್ ತ್ರೀ ವರೆಗೂ ಸೇಲ್ ಮಾಡ್ತಾರೆ. ಇದು ಆಫರ್ ಪ್ರೈಸ್ ಅಂತ ಒನ್ ಸೆವೆನ್ ಡಬಲ್ ನೈನ್ಗೆ ಕೊಡ್ತಾ ಇದೀವಿ Akrapovic with D B killer.
ಹಾ ಮತ್ತೆ ಇನ್ನೊಂದ್ಸಲ ಅದು ಮೆನ್ಷನ್ ಮಾಡ್ಬಿಡೋಣ, ಯಾವ ಡೇಟ್ ಅಂತ ಹೇಳಕ.
ಸರ್, ಈ ಇದೇ month November twenty second, twenty third, twenty fourth ನಮ್ಮ ಶಾಪ್ ಅಲ್ಲಿ ತ್ರೀ ಡೇಸು ಆಫರ್ಸ್ ನಡೀತಾ ಇರುತ್ತೆ.
ಹಾ ಈ ಮೂರ್ ದಿನಗಳ ಕಾಲ ಹಾ ನಡೀತಾ ಇರ್ತಾ.
ಎಲ್ಲ ಬೇಗ ಬೇಗ ಬಂದು, ರೀಸನಬಲ್ ಅಥವಾ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ.
ಹಾ ಏನ್ ಆಫರ್ ಇದೆ ಅದು?
ಎಲ್ಲ ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಓಕೆ ಓಕೆ ಮತ್ತೆ
ಮತ್ತೆ ಪವರ್ ಏಜ್ ಎಕ್ಸಾಸ್ಟ್, ಇದು ಹಿಮಾಲಯನ್ ಫೋರ್ ಇಲೆವೆನ್, ಸಿಕ್ಕಾಪಟ್ಟೆ moving item.
ಓಕೆ okay Moving item.
Power edge exhaust ಇದ್ರಾಗೂ discount ಜಾಸ್ತಿ ಬರಲ್ಲ, ಆದ್ರೂ ಫ್ಲಾಟ್ ಟೆನ್ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್, ಎಂ ಆರ್ ಪಿ ಮೇಲೆ ಫ್ಲಾಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಓಕೆ ಓಕೆ ಮತ್ತೆ
ಸರ್, ಬೇರೆ ಹಂಗೆ ಬಂದ್ರೆ ಈಗ ವೈಸರ್ಸ್ ಎಲ್ಲ ನಿಮ್ಗೆ two hundred two thirty visors ಎಲ್ಲ ಕಡೆ ಮಾರೋದು. ನೈನ್ ನೈಂಟಿ ನೈನ್ ಸ್ಟಾರ್ಟ್ ಆಗ್ತಾ ಇದೆ visors. Bike visors ninety nine nine ninety nine rupees ಇಂದ ವೈಸರ್ ಸ್ಟಾರ್ಟ್ ಆಗ್ತಾ ಇದೆ.
okay ವೈಸರ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಹ್ಯಾಂಡ್ ಗ್ಲೌಸ್ ಏನಾದ್ರು ಆಫರ್ ಕೊಡ್ತಾ ಇದ್ರ?
ಗ್ಲೌಸ್, ಹಾ ಸರ್, ಗ್ಲೌಸ್ ನಾರ್ಮಲ್ ಆಗಿ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹೋಗುತ್ತೆ. ನಮಗೆ ಬೇಸಿಕ್ ಗ್ಲೌಸ್ ಸ್ಟಾರ್ಟ್ ಆಗೋದು ಟೂ ನೈಂಟಿ ನೈನ್ ಇಂದ ಸ್ಟಾರ್ಟ್ ಮಾಡ್ತಾ ಇದೆ ನಿಮಗೆ riding gloves.
ಹಾ ಹಾ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ವಿತ್ ಅದು ಅದ್ರಲ್ಲೇನು ಆಫರ್ ಅಂತನಾ ಇಲ್ಲ?
Offer offer price two ninety nine. Normal selling ಎಲ್ಲ ನಿಮ್ಗೆ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಈ ತರ ಇರುತ್ತೆ. ನಿಮಗೆ ನಮ್ಮಲ್ಲಿ ಬೇಸಿಕ್ ಟೂ ನೈಂಟಿ ನೈನ್ ಇಂದ ಗ್ಲೌಸ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಒಳ್ಳೆ ಕ್ವಾಲಿಟಿ ವೈಸ್ ಚೆನ್ನಾಗಿರೋದು.
ಓಕೆ ಓಕೆ
ಇನ್ನ ಬ್ರಾಂಡೆಡ್ ಬಿ ಬಿ ಜಿ ಬೇಕಾ, ರೈಡಾ ಬೇಕಾ, ಅದು ಇದಾವೆ. ಅವು ಫ್ಲಾಟ್ ಫಿಫ್ಟೀನ್ ಪರ್ಸೆಂಟ್ ಆಫರ್ಸ್ ಇರ್ತವೆ.
ಸಿಗ್ತವೆ.
ಹಾ, ನೆಕ್ಸ್ಟ್ ಹ್ಯಾಂಡಲ್ ಬಾರ್ಸ್, ನಿಮ್ಗೆ ಯಾವ ತರ ಹ್ಯಾಂಡಲ್ ಬಾರ್ಸ್ ಬೇಕೋ ಅದ್ರ ಮೇಲೂ ಸಹ ಏನಿದೆಯೋ ರೀಸನಬಲ್ ಡಿಸ್ಕೌಂಟ್, ಅದ್ರ ಮೇಲೂ ಡಿಸ್ಕೌಂಟ್ ಹಾಕೊಡ್ತೀವಿ.
ಮತ್ತೆ ಜೊತೆಗೆ ಹ್ಯಾಂಡ್ಲ್ ಬಾರ್ ಇದೆ. ಓಕೆ ಈ ಕಡೆ ಬಂತು, ಈ ಕಡೆ ಕ್ರಾಶ್ ಗಾರ್ಡ್ಸ್ ಇದೆ.
ಇವು ಸ್ಕ್ರಾಚ್ ಕಾರ್ಡ್ಸ್, ಕ್ಯಾರಿಯರ್ಸ್ ಏನಾದ್ರು ಬೇಕಾದ್ರೆ Moto Torque, fast moving scratch card ಅಂದ್ರೆ ಮೋಟೋ ಟಾರ್ಕ್. ಆಲ್ಮೋಸ್ಟ್ ಎಲ್ಲಾ ಕಡೆ ಎನ್ಕ್ವೈರೀಸ್ ಇರೋದೇ ಮೋಟೋ ಟಾರ್ಕ್. ಮೋಟೋ ಟಾರ್ಕ್ ಮೇಲೆ ಫ್ಲಾಟ್ ಫಿಫ್ಟೀನ್ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹಾ ಓಕೆ ಓಕೆ ಮತ್ತೆ ಇಲ್ಲಿ ಇದು ಬಂದ್ಬಿಟ್ಟು ಇದ್ರದ್ದು ಪೆಡಲ್ ಸ್ಟ್ಯಾಂಡ್ ಇದೆ, ಅದ್ರದ್ದು ಏನಾದ್ರು?
ಪೆಡಾಕ್ ಸ್ಟ್ಯಾಂಡ್ ಸರ್, ಇದು ಸಹ ಕ್ವಾಲಿಟಿ ಪೆಡಾಕ್ ಸ್ಟ್ಯಾಂಡ್. ಜಾಸ್ತಿ ಎನ್ಕ್ವೈರೀಸ್ ಇದೆ. ಈಗ ಬರ್ತಾ ಇರೋ ಹೊಸ ಗಾಡಿಗಳಿಗೆ ಸೆಂಟರ್ ಸ್ಟ್ಯಾಂಡ್ ಇರಲ್ಲ, ಚೈನ್ ಲೂಪ್ ಮಾಡಕ್ಕೆ, ಗಾಡಿ ವಾಶ್ ಮಾಡಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಹೌದು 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 ಹೌದು
ಇದೆಲ್ಲ ಮಾರ್ಕೆಟ್ ಆಗಿ ಎರಡೂವರೆ ಮೂರ್ ಸಾವಿರ ತಗೋ ಬರ್ತಾ ಇದೆ.
ಓಕೆ
ನಮ್ಮ ಹತ್ರ ಆಫರ್ ಪ್ರೈಸ್ ಇಲ್ಲಿ one four double nine, thousand four one four double ನೈನ್ಗೆ ಪೆಡಾಕ್ stand ಸಿಗ್ತಾ ಇದೆ.
one four double ನೈನ್ಗೆ ಸಿಗ್ತಾ ಇದೆ. ಓಕೆ ಓಕೆ ಒಳ್ಳೆ ಆಫರ್ ಇದೆ. ಅದ್ರ ಜೊತೆಗೆ ಇವಾಗ ಚೈನ್ ಲೂಪ್ ಆಫರ್ ಇದೆಯಾ?
ಚೈನ್ ಲೂಪ್ಸ್ ಇದೆ ಸರ್, ನಿಮಗೆ ನೈಂಟಿ ನೈನ್ ರುಪೀಸ್ ಇಂದ ಚೈನ್ ಲೂಪ್ ಸ್ಟಾರ್ಟ್ ಆಗುತ್ತೆ.
ಓಕೆ
ಟಿ ಬೋಲ್ಟ್ ಕಂಪ್ನಿದು ನೈಂಟಿ ನೈನ್ ರುಪೀಸ್ಗೆ ಚೈನ್ ಲೂಪ್ ಕೊಡ್ತಾ ಇದೀವಿ.
ಹಾ ಮತ್ತೆ
ಮತ್ತೆ ಬ್ರಾಂಡೆಡ್ ಮೋಟಲ್ ಮತ್ತೆ ಚೈ ತ್ರೀ ಎಂ ಬ್ರ್ಯಾಂಡ್ಸ್ ಇದೆ. ಅದು ನಿಮ್ ಚೈನ್ ಲೂಬು, ಚೈನ್ ಕ್ಲೀನ್ ಎರಡು ಒಟ್ಟಿಗೆ ತಗೊಂಡ್ರೆ ಒಂದು chain cleaning brush, cleaning chain cleaning brush ಒಂದು ಕಾಂಬೋ ಆಗಿ ಫ್ರೀ ಆಗಿ ಕೊಡ್ತಾ ಇದೀವಿ.
cleaning brush okay ಫ್ರೀ ಆಗಿ ಕೊಡ್ತಾ ಇದ್ದೀರಾ.
ಹಾ,
ಮತ್ತೆ ಈ ಕಡೆಗೆ ನಾನೊಂದು ಕ್ಯಾಮ್ರಾ ನೋಡಿದೆ, ಅದು
action camera friends, normal action camera ನಿಮ್ಗೆ ಇದು ತ್ರಿಬಲ್ ನೈನ್ಗೆ ಸಿಗ್ತಾ ಇದೆ.
ಹಾ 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 ಸಿಪ್ ಹಾ ಇದ್ರದ್ದು ಏನಾದ್ರು ಆಫರ್ ಇದೆಯಾ? ಇಲ್ಲಲ್ಲ?
ಇದು ಆಫರ್ ಪ್ರೈಸ್ ತ್ರಿಬಲ್ ನೈನ್ ನಡೀತಾ ಇದೆ. ನಾರ್ಮಲ್ ಸೆಲ್ಲಿಂಗ್ ಬಂದು ಟೂ ತೌಸಂಡ್ ಇರುತ್ತೆ, ಆಫರ್ ಅಲ್ಲಿ ತ್ರಿಬಲ್ ನೈನ್ ರುಪೀಸ್ ಸಿಗ್ತಾ ಇದೆ.
ಓಕೆ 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 ಮತ್ತೇನಾದ್ರು ಬೆಸ್ಟ್ ಆಫರ್ಸ್ ಯಾವ್ದಾರ ಐತೆ
ಇನ್ನು ನಾರ್ಮಲ್ ಅದ್ ಬಿಟ್ರೆ ನಿಮ್ಗೆ ಮೇನ್
ಇಲ್ಲೇನಾದ್ರು?
ಹಾಂ
ಥೆಫ್ಟ್, ಗಾಡಿ ಕಳ್ತನದ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ ಈಗ ಬೆಂಗಳೂರು ಸಿಟಿಲಿ. ಅದೇ ಪ್ರಾಬ್ಲಮ್ ಆಗಿರೋದ್ರಿಂದ ಡಿಸ್ಕ್ ಲಾಕ್ ಡಿಸ್ಕ್ ಲಾಕ್ ಸಿಕ್ಕಾಪಟ್ಟೆ ಮೂವಿಂಗ್ ಅದೇ.
ಹಾಂ ಹಾಂ ಹಾಂ
ಡಿಸ್ಕ್ ಲಾಕ್ ನಿಮಗೆ ಟೂ ಫಿಫ್ಟಿ ರುಪೀಸ್ ಓಡ್ತಿರೋದು ಒನ್ ಫೋರ್ಟಿ ನೈನ್ ರುಪೀಸೇ ಸಿಗ್ತಾ ಇದೆ.
ಓಕೆ
ಇನ್ನೊಂದು ಬೆಟರ್ ಕ್ವಾಲಿಟಿ, ಅದಕ್ಕಿಂತ ಬೆಟರ್ ಕ್ವಾಲಿಟಿ ಬೇಕು ಅಂದ್ರೆ ಒನ್ ನೈಂಟಿ ನೈನ್ ಸಹ ಡಿಸ್ಕ್ ಲಾಕ್ ಸಿಗ್ತಾ ಇದೆ.
ಓಕೆ
ಅದ್ರ ಜೊತೆ ನಿಮಗೆ ಅಲಾರಾಮ್ ಡಿಸ್ಕ್ ಲಾಕ್, ನಿಮ್ಗೆ ಇನ್ನ ಸೇಫ್ಟಿ ವೈಸ್ ಜಾಸ್ತಿ ಬೇಕು ಅಂದ್ರೆ ಮೀನ್ಸ್ ಇದು ಆ ಡಿಸ್ಕ್ ಲಾಕ್ ಹಾಕಿದಾಗ ನಿಮ್ಗೆ ಒಂಚೂರು ಯಾರು ಗಾಡಿ ಶೇಕ್ ಮಾಡೋದು, ಯಾರು ಮುಟ್ಟೋದು ಅದೆಲ್ಲ ಮಾಡಿದಾಗ ಅಲಾರಾಮ್ ಬಡ್ಕೊಳುತ್ತೆ.
ಹಾಂ ಹಾಂ ಹಾಂ
ನಿಮ್ಗೆ ಆ ತರ ಬೇಕು ಅಂದ್ರೆ ಇದು ನಿಮ್ಗೆ ಫೈವ್ ನೈಂಟಿ ನೈನ್ಗೆ ಸಿಗ್ತಾ ಇದೆ.
ಓಕೆ, ಫೈವ್ ನೈಂಟಿ ನೈನ್ಗೆ.
ಹಾ, ಆಫರ್ ಪ್ರೈಸ್ ಅಲ್ಲಿ ಫೈವ್ ನೈಂಟಿ ನೈನ್ ಸಿಗ್ತದೆ. ನಾರ್ಮಲ್ ಆಗಿ ಬಂದು ನಿಮ್ಗೆ ತೌಸಂಡ್ ವರೆಗೂ ಇದು ಮಾಡ್ತಾರೆ, ನೈನ್ ಫಿಫ್ಟಿಯಿಂದ ತೌಸಂಡ್ ವರೆಗೂ ನಾರ್ಮಲ್ ಶಾಪ್ಸ್ ಅಲ್ಲಿ ಮಾಡ್ತಾರೆ. ಇದು ಆಫರ್ ಪ್ರೈಸ್ ಅಲ್ಲಿ ನಿಮಗೆ ಫೈವ್ ನೈಂಟಿ ನೈನ್ಗೆ ಅಲಾರಾಮ್ ಡಿಸ್ಕ್ ಲಾಕ್ ಸಿಗ್ತಾ ಇದೆ.
ಓಕೆ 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 ಬನ್ನಿ, ಮತ್ತೇನು ಆಫರ್ ಇದೆ ನೋಡೋಣ. ಹಾಂ
ಮತ್ತೆ ಹೆಲ್ಮೆಟ್ ಬ್ಲೂಟೂತ್, ಯಾಕೆಂದ್ರೆ ನೀವು ಯಾವಾಗೂ ಫೋನ್ ಗಾಡಿಲಿ ಹೋಗ್ಬೇಕಾದ್ರೆ ಎನಿ ಟೈಮ್ ಫೋನಲ್ಲಿ ಫೋನ್ ಗಾಡಿ ನಿಲ್ಸಿ ಫೋನ್ ರಿಸೀವ್ ಮಾಡಿ ಮಾತಾಡೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಎವ್ರಿ ಟೈಮ್.
ಓಕೆ ಓಕೆ
ಅದಕ್ಕೋಸ್ಕರ ಹೆಲ್ಮೆಟ್ ಬ್ಲೂಟೂತ್ ಮ್ಯಾಂಡೇಟರಿ ಈಗ.
ಹಾಂ ಹಾಂ ಹೌದು ಹಾಂ ಹಾಂ
ಅದಕ್ಕೋಸ್ಕರ ಹೆಲ್ಮೆಟ್ ಬ್ಲೂಟೂತ್ ಮೇಲೆ ಫೋರ್ ನೈಂಟಿ ನೈನ್ ಸಹ ಫೋರ್ ನೈಂಟಿ ನೈಂಟಿ ನೈನ್ ಇಂದ ಬ್ಲೂಟೂತ್ ಸ್ಟಾರ್ಟ್ ಆಗ್ತಾ ಇದೆ. ಫೋರ್ ನೈಂಟಿ ನೈನ್ಗೆ B eight D T P Bluetooth ಸಿಗ್ತಾ ಇದೆ.
okay
ನೈನ್ ನೈಂಟಿ ನೈನ್ಗೆ ಜೆ ಬಿ ರೇಸಿಂಗ್ ಅವರ ಬ್ಲೂಟೂತ್ ಸಿಗ್ತಾ ಇದೆ.
ಓಕೆ
ನಿಮ್ಗೆ ಇನ್ನೊಂದು B T twelve thousand four ninety ನೈನ್ಗೆ B T twelve Bluetooth ಸಿಗ್ತಾ ಇದೆ.
okay ಓಕೆ
ನೀವು ಬ್ಲೂ ಆರ್ಮರ್ ಆ ಥರ ಬ್ರ್ಯಾಂಡ್ ಕೇಳಂಗಿದ್ರೆ ಅದು ಸಹ ತ್ರೀ ತೌಸಂಡ್ ವರ್ತ್ ಎಮ್ ಆರ್ ಪಿ ಇದು ನಿಮಗೆ ಟೂ ಫೋರ್ ಡಬಲ್ ನೈನ್ಗೆ ಬ್ಲೂಟೂತ್ ಸಿಗ್ತಾ ಇದೆ with C P C pin U S B charger.
okay okay
ಆಮೇಲೆ ಇಂಟರ್ಕಾಮ್ ಕೇಳ್ತೀರಾ, ಈಗ ಜಾಸ್ತಿ ಎನ್ಕ್ವೈರೀಸ್ ಇರೋದು ಇಂಟರ್ ಇಂಟರ್ಕಾಮ್ ಬಗ್ಗೆ. Blue Armor C thirty fast moving eleven thousand worth M R P ಇದನ್ನ nine thousand three ninety ನೈನ್ಗೆ ಕೊಡ್ತಾ ಇದೀವಿ.
okay okay ಓಕೆ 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 ರೋಹಿತ್, ಇಲ್ಲಿದು ಒಂದು ಒಂದು ಸ್ವಲ್ಪ ಲೊಕೇಶನ್ ಹೇಳು.
ಸರ್ ಲೊಕೇಶನ್ ಬಂದಿದ್ದು ಏಯ್ಟ್ ಮೈಲಿ, ಎಂಟನೇ ಮೈಲಿ ದಾಸರಳ್ಳಿ.
ಓಕೆ
ನೀವು ಬಸ್ಸಲ್ಲಿ ಟ್ರೈನು ಇದೇನ್ರಲ್ಲಿ ಬರ್ತೀನಿ ಅಂದ್ರೆ ಎಂಟನೇ ಮೈಲಿ ದಾಸರಳ್ಳಿ ಎಲ್ಲಿ ಇಳಿದ್ರು ಹತ್ರ ಆಗುತ್ತೆ.
ಓಕೆ
ಅದು ನಿಮ್ಗೆ ಎಂಟನೇ ಮೈಲಿ ರಾಯಲ್ ಎನ್ಫೀಲ್ಡ್ ಶೋರೂಮ್ ಪಕ್ಕದಲ್ಲೇ ಇದೆ. ನಮ್ದು ಗೂಗಲ್ ಮ್ಯಾಪ್ಸ್ ಅಲ್ಲೆಲ್ಲ ಬೈಕ್ ಬಡ್ಡಿಸ್ ಅಂತ ಹೋದ್ರೆ ಎಕ್ಸಾಕ್ಟ್ ಲೊಕೇಶನ್ ತೋರಿಸುತ್ತೆ.
ಬನ್
ಆ, ನಿಮ್ಮ ಸರ್ಗೆ ಹೇಳ್ತೀನಿ, ಅವರು ಡಿಸ್ಕ್ರಿಪ್ಷನ್ ನಿಮ್ದು ಲೊಕೇಶನ್ ಪ್ಲಸ್ ನಂಬರ್ ಸಹ ಫೋನ್ ನಂಬರ್ ಸಹ ಹಾಕಿರ್ತೀನಿ.
ಓಕೆ
ಏನಾರು ಇದ್ರೆ ಅದ್ ನೋಡ್ಕೊಂಡು ಫೋನ್ ಮಾಡಿ.
ಬನ್ನಿ, ಇನ್ನೊಂದ್ಸಲ ಮೆನ್ಷನ್ ಮಾಡ್ಬಿಡು ರೋಹಿತ್, ಯಾವ್ಯಾವತ್ತು ಇದು ಆಫರ್ ಇದೆ ಅಂತ.
ಸರ್ ಆಫರ್ ಬಂದು ಇದೇ month November twenty second, twenty third, twenty four, ಶುಕ್ರವಾರ, ಶನಿವಾರ, ಭಾನುವಾರ ಈ ತ್ರೀ ಡೇಸ್ ಸಹ ನಮ್ಮಲ್ಲಿ ಆಫರ್ಸ್ ನಡೀತಾ ಇರುತ್ತೆ.
ಹಾಂ
ನೈಂಟಿ ಪರ್ಸೆಂಟ್ ವರೆಗೂ ಆಫರ್ಸ್ ಇದಾವೆ.
ಓಕೆ
ಏನಾಗುತ್ತೋ ಬಂದು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ ನಿಮ್ಮ ಆಫರ್ಸ್.
ಓಕೆ ಒಳ್ಳೆ ಆಫರ್ ಇದೆ, ಯಾಕೆಂದ್ರೆ ಆನಿವರ್ಸರಿದು ಅದ್ರದ ಉಪಯೋಗ ಪಡ್ಕೊಳ್ಳಿ. ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಇದೆ, ಫಿಫ್ಟೀನ್ ಪರ್ಸೆಂಟು ಇದೆ ಜಾಕೆಟ್ ಮೇಲೆ, ಎಲ್ಲ ಥರದ್ದು ಆಫರ್ಗಳಿದೆ. ಇಲ್ಲಿ ಬಂದು ನೀವು ಈ ಆಫರ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.